ನಿನ್ನೆ ಬಂದು ನಾವಿರಲಿಲ್ಲ, ಮೊನ್ನೆನೇ ಹೋಗಿ ಕಂಪ್ಲೇಂಟು ಕೊಟ್ಟಿದ್ದೀವಿ, ಸರ್ಕಲ್ ಇನ್ಸ್ಪೆಕ್ಟ್ರ್ ಕಂಪ್ಲೇಂಟು ಕೊಟ್ಟಿದ್ದೀವಿ. ಅವರು ಸ್ಪಾಟಿಗೆ ಬಂದು ಅಕ್ಕಪಕ್ಕ ಎನ್ಕ್ವೈರಿ ಮಾಡಿ ನಾನು ಕೇಸ್ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿವರೆಗೂ ಏನೂ ಮಾಡಿಲ್ಲ. ರಾತ್ರಿ ಬಂದು ರಾತ್ರಿ 8:30 ಬಂದು ಶೆಡ್ಡೆಲ್ಲ ಹೊಡೆದಾಕಿ ಅದರಲ್ಲಿ ಕೋಳಿಗಳೆಲ್ಲ ಇದು ಕೋಳಿ ಎಲ್ಲ ಸುತ್ತೋಗವೆ, ಕುರಿ ಮೇಕೆ ಎಲ್ಲ ಕಾಲು ಮುರಿದೋಗೈತೆ, ನೀವೇ ನೋಡಿದ್ರಿ. ಈ ಥರ ಎಲ್ಲ ಮಾಡಿದ್ದಾರೆ, ಈ ಥರ ಹೊಡೆದಾಕಿದ್ದಾರೆ.
ಯಾರು ಇರ್ಲಿಲ್ವಾ ರಾತ್ರಿ?
ರಾತ್ರಿ ಹೊತ್ತು ಅವರು ಅಲ್ಲಿ ಪಕ್ಕದಲ್ಲಿ ಮನೆ ಮಾಡ್ಕೊಂಡವ್ರೆ, ಮೊದಲು ಇಲ್ಲೇ ಇದ್ದು ಸಂಸಾರ. ಇವಾಗ ಇದೆಲ್ಲ ನೋಡಿ ಪಕ್ಕದಾಗ ಒಂದು ಮನೆಗಿದ್ದರು. ಅವರು ಊಟಕ್ಕೆ ಹೋದಾಗ ಬಂದು ಹೊಡೆದಾಕಿದ್ದಾರೆ ರಾತ್ರಿ.
ಇದು ಹೊಡೆದಾಕಿದ್ದಾರೆ ಅಂತೇಳಿ ಮನೆ ನಿಮಗೆ ಸುಮ್ಮನೆ ಆದ್ರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವರೇ ಹೊಡೆದಾಕ್ಬಿಟ್ಟು
ಅದು ಹೊಡೆದಾಕಿರೋದು ಅವರೇ, ನಮ್ಮದಲ್ಲ. ಹೊಡೆದಾಕಂಗಿದ್ದಿದ್ರೆ ನಾವು ಏನು ಬೇಕೋ ಕೋರ್ಟ್ನಲ್ಲಿ ಆರ್ಡ್ರ್ ತೊಗೊಂಡು ಬಂದು ಹೊಡಿತಿದ್ವಿ.
12 ವರ್ಷದಿಂದ ನಾವು ಸುಮ್ಮನೆ ಇರ್ತಾ ಇರಲಿಲ್ಲ.
ಖಾಲಿ ಮಾಡಪ್ಪ ಅಂದರೆ ಖಾಲಿ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಬಂದು ಇಲ್ಲಿ ಹೊಡೆದಾಕಿ ಅದೇನೋ ಕುರಿಗೆ ಕಾಲು ಬಿತ್ತು, ಆಮೇಲೆ ಕೋಳಿಗೆ ಏನೋ ಸತ್ತೋಯ್ತು, ಇವೆಲ್ಲ ನಾವು ಮಾಡಿದವರಲ್ಲ.
ಬಟ್ಟೆ ಕಟ್ಬಿಟ್ಟು, ಕುರಿಗೆ ಬಟ್ಟೆ ಕಟ್ಬಿಟ್ಟು ಬಿದ್ದೋಗೈತೆ ಅಂತ
ಎಲ್ಲ ಮಾಡಿರೋರು ಅವರೇನೆ, ವಿಶ್ವನಾಥ್ ಅಂತ. ಈ ಜಾಗಕ್ಕೆ ನಮ್ಮ ಪಕ್ಕದ ಜಾಗ ಅವ್ರಿಗೇನು ಅಂದರೆ ಫ್ರಂಟ್ನಲ್ಲಿ ಅವ್ರಿಗೆ ಜಾಗ ಇಲ್ಲ ರೋಡ್ಗೆ.
ತಮ್ಮ ಪಕ್ಕದ ಜಾಗದ ಓನರು.
ನಮ್ಮನ್ನು ಆ ಜಾಗ ತೊಗೊಳ್ಳಿ ತೊಗೊಳ್ಳಿ ಅಂತ ಬಲಂತ, ನಮಗೆ ಅವಶ್ಯಕತೆ ಇಲ್ಲ, ಅವ್ರಿಗೆ ರೋಡ್ ಇಲ್ಲ. ಇವಾಗ ನಾವು ಈ ಜಾಗ ತೊಗೊಂಡ್ರೇ ರೋಡು ಇಲ್ಲ, ನಮ್ಮ ಜಾಗನೇ ತೊಗೊಂಬಿಡಪ್ಪ ಅಂದ್ರೂ ಅದನ್ನು ಒಪ್ಪಲಿಲ್ಲ. 6 ಅಡಿಗೆ 380 ಅಡಿ ಫ್ರೀಯಾಗಿ ಕೊಟ್ಬಿಟ್ಟಿದ್ದೀವಿ. ನಮಗೆ ಓಲಿ ಕ್ರಾಸಾಗಿ ಬರುತ್ತೆ ಕೊಡಿ ಅಂದರು, ಅದನ್ನು ಮಾಡಿಬಿಟ್ಟಿದ್ವಿ ಹಳೆ ಸ್ಕೆಚ್ನಲ್ಲಿ.
ಹಳೆ ಸ್ಕೆಚ್ ಫಸ್ಟ್ ಪೋಡಿ ದುರಸ್ತು, ಅದು ಏನು ಮುಂಚೆ ಆಗಿತ್ತು ಅದನ್ನ
ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ನೋಡ್ರಿ, ಇವರೇ ಹೋಗಿದ್ದಾರೆ ಇಲ್ಲಿ DC ಆಫೀಸ್ಗೆ ಹೋಗ್ತಾರೆ. DC ಆಫೀಸ್ನಲ್ಲಿ ನೀವು ಸರ್ವೆ ಮಾಡಿಸಿ ಏನೈತೆ ಅದ್ಬಸ್ತ್ ಮಾಡಿ ಅಂತ ಹೇಳ್ತಾರೆ. ಆವಾಗ ಇವರೇ ಸರ್ವೆ ಮಾಡಿಸಿರೋ ಕಾಪಿ ಇದು.
ಮೊನ್ನೆ
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀನಿ ನಿಮಗೆ, ಮಾಧ್ಯಮದ ಮಿತ್ರರಿಗೆಲ್ಲನೂ ಏನು ಡಾಕ್ಯುಮೆಂಟ್ಸ್ ಐತೆ ಎಲ್ಲನೂ ಕೊಡ್ತೀನಿ. ಇವರು ಹೋಗಿ ಮತ್ತೆ ನಾನು SP ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಆಲ್ರೆಡಿ ನಾವು SP ಅವ್ರವ್ರಿಗೂ ನಾವು ಹೋಗಿ ಇದನ್ನು ತಿಳಿಸಿ ಬರ್ತೀವಿ ಇವತ್ತಿನ ದಿವಸಕ್ಕೆ. ಯಾಕೆಂದರೆ ಅವ್ರು ಮಾಡಿದಾಗ ಈ ಜಾಗ ಬಂದು ನಮ್ಮ ಜಾಗ, ಅವರು ಬೇಕು ಅಂತಲೇ ನಮ್ಮ ಮೇಲೆ ಸುಖ ಸುಮ್ಮನೆ ಉದ್ದೇಶಪೂರ್ವಕವಾಗಿ ಇದು ಕೊಡ್ತಾವ್ರೆ.
ಉದ್ದೇಶಪೂರ್ವಕವಾಗಿ ಮಾಡ್ತಾವ್ರೆ ಕೆಲಸ. 13 ವರ್ಷದಿಂದ ನಮಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಇವರು,
ನಾವು ಮಾರಕ್ಕೂ ಆಗ್ತಾಯಿಲ್ಲ, ನಾವು ಅಲ್ಲಿ ಇಲ್ಲಿ ಬಡ್ಡಿಗೆ ತೊಗೊಂಬಂದು ಹಾಕ್ಕೊಂಡಿದ್ದೀವಿ 4 ಜನ ಪಾರ್ಟ್ನರು. ಇವತ್ತಿನ ದಿವ್ಸಕ್ಕೆ ನಾವು ಬಡ್ಡಿ ಕಟ್ಟೋಕ್ಕಾಗ್ತಾಯಿಲ್ಲ. ಜಾಗ ಬಿಡಯ್ಯ, ನಿನ್ನ ಜಾಗ ಪಕ್ಕದಲ್ಲಿದ್ದೆ ತೊಗೊಳ್ರಪ್ಪ ಅಂದರೆ ಜಾಗನೂ ಬಿಡ್ರು. ಸರಿ ಅಂತೇಳಿ ಸರ್ವೆ ಮಾಡಿಸಿದ ಪ್ರಕಾರವಾಗಿ ಅವರೇ ಕಡ್ಡಿ ಉಣಿ ಕಲ್ಲು ಹಾಕಿರೋದಕ್ಕೆ ನಾವು ಇಲ್ಲಿವರೆಗೂ ಕಾಂಪೌಂಡ್ ಮಾಡಿದ್ವಿ. ಇದನ್ನು ನಾವು ನೋಡ್ರಿ, ಅದನ್ನು ಹೊಡೆದವ್ರೆ ಅಂತಾರೆ, ಇದನ್ನು ಯಾಕೆ ಹೊಡಿಲಿಲ್ಲ ಸ್ವಾಮಿ ನಾವು ಹೊಡೆಯೋರು? ಅವರೇ ಬೀಳಿಸ್ಕೊಂಡು ಎಲ್ಲನೂ ಮಾಡಿ ಅವ್ರ ಅಮ್ಮನ ಹತ್ರ ಏನೋ ಚೈನ್ ಕಿತ್ಕೊಂಡ್ರು, ಇವೆಲ್ಲವನ್ನು ಬೇಕು ಅಂತಲೇ ಸುಮ್ಮನೆ ಆದರೂ ನಮ್ಮ ಮೇಲೆ ಹೇಳೋದು, ಆರೋಪ ಮಾಡ್ತಾ ಇರೋದು.
ಆರೋಪ ಮಾಡ್ತಾರೆ.
ನಮ್ಮ ಹೆಸರು ಮಧುಕುಮಾರ್ ಅಂತೇಳಿ.
ಆಮೇಲೆ ಅವರು.